ಮುಂದಿನವ್ರಿಗೆ ಹೇಳ್ಬೇಕು ನಾವು, ಅಂದಾಗ ಮಾತ್ರ ಆಕೈತೆ ಅದಕ್ಕೆ. ಅದಕ್ಕಾಗಿ ಬಹಳಷ್ಟು ದಿನಗಳಿಂದ ತಾವು ಹಕ್ಕುಪತ್ರ ಇಲ್ಲದೇನೆ ಬಹಳಷ್ಟು ಕಡೆ ಎಲ್ಲರ ಕಡೆ ಕೇಳಿ, ನೀವು ಹಕ್ಕು ನಮ್ಗೆ ಇಷ್ಟು ವರ್ಷದಿಂದ ನಾವು ಅದೇವಿ, ನಮ್ಗೆ ಹಕ್ಕುಪತ್ರ ಕೊಡ್ರಿ ಅಂತ ಹೇಳಿ ಕೇಳಾಕತ್ತೀರಿ. ಅದಕ್ಕೆ ನಮ್ಮ ಇಲಾಖೆಯಿಂದ ಮತ್ತು ಪಂಚಾಯತ್ ರಾಜ್ ಇಲಾಖೆಯಿಂದ ಇಷ್ಟು ದಿನ ಉಳಿದಿರ್ತಕ್ಕಂಥ ಏನು ಸಮಸ್ಯೆ ಐತಿ, ಇದನ್ನ ನಮ್ಮ ಹಂತದಲ್ಲಿ ಎಷ್ಟು ಶಕ್ತಿ ಮೀರಿ ಪ್ರಯತ್ನ ಮಾಡೋ ಮೂಲಕ ನಾವು ಅದು ತಮಗೆ ಒಂದು ಪರಿಹಾರ ಒದಗಿಸುವ ನಿಟ್ಟಿನಲ್ಲಿ ನಾವು ಎಲ್ಲರೂ ಕೂಡ ಪ್ರಯತ್ನ ಮಾಡ್ತೀವಿ ಅಂತ ಹೇಳ್ತೀನಿ. Thank you.
Sir, ಒಂದು ಸೆಕೆಂಡ್ ರೀ. ನಮ್ಮದೊಂದು ಫಸ್ಟ್ವಾದ ಬೇಡಿಕೆ ಹೇಳಿಬಿಡ್ತೀವಿ ಸರ. ಇದು ಏನು ಸಮಸ್ಯೆ ಐತಿ ಮತ್ತು ನಾವು ಇದಕ್ಕೆ ಎಲ್ಲಿವರೆಗೆ ಹೋರಾಟ ಆಗೈತಿ, ಯಾರು ಈ ತೇಜಕ್ಕೆ ಈ ಪಂಚಾಯತಿಯಿಂದ ವರದಿ ನಮಗೆ ಬಂದೈತಿ ಅನ್ನೋದು ನಾವು ಸ್ವಲ್ಪ ಸವಿಸ್ತಾರವಾಗಿ ಹೇಳಿಬಿಡ್ತೀನಿ ರೀ. ಇದು 2020ರಿಂದ ಸರ, ನಾವು ಅವತ್ತಿನ PDOರ್ನ ಹಿಡ್ಕೊಂಡು ಇಲ್ಲಿವರೆಗೂ ನಿರಂತರವಾಗಿ ಇದ್ರ ಬಗ್ಗೆ ಮಾಹಿತಿ ತಕ್ಕೋತು ಹೋರಾಟ ಮಾಡುತ್ತಾ ಬಂದೀವ್ರಿ ಸರ್. ಎಲ್ಲ ಇಲಾಖೆಗೂ ಮನವಿ ಕೊಟ್ಟಿವ್ರಿ, ಜಿಲ್ಲಾ ಪಂಚಾಯತಿಗೂ ಕೊಟ್ಟಿವ್ರಿ, ಎಲ್ಲ ಕಡೆ ಕೊಟ್ಟಿವ್ರಿ ಸರ್. ಆದ್ರೆ 108 ಹಕ್ಕು ಪತ್ರಗಳು ಸರ್. ಟೋಟಲ್ 119 ಇಶ್ಯೂ ಆಗ್ಯಾವ್ರಿ. ಸದ್ಯಕ್ಕೆ ನಮ್ಮ ಕಡೆ ಇದ್ದಂಥವ್ರು 108 ರೀ. ಅದ್ರೊಳಗೆ ಒರಿಜಿನಲ್ ಹಕ್ಕುಪತ್ರ ಕೊಟ್ರೆ ಮಾತ್ರ ನಿಮ್ಗೆ ವಿ ಸ್ವತ್ತು ಉದ್ಧಾರ ಮಾಡಕ್ಕೆ ಸಾಧ್ಯ ಐತಿ ಅದಕ್ಕೆ ಹೇಳಿದ್ರಿ ಸರ್. ನಮ್ಮ ಕಡೆ ಇರ್ತಕ್ಕಂಥ ಇಲ್ಲಿ ಜನ ಇಟ್ಕೊಂಡಿದ್ರಿ, ಕೇವಲ 9 ಜನ ಹಕ್ಕುಪತ್ರ ಒರಿಜಿನಲ್ ಲ್ಯಾಮಿನೇಷನ್ ಮಾಡಿ ಇಟ್ಕೊಂಡಾರ ಸರ್. ಉಳ್ದವ್ರ ಕಡೆ ಯಾರ ಕಡೆನೂ ಒರಿಜಿನಲ್ ಇಲ್ರಿ, ಜೆರಾಕ್ಸ್ ಪ್ರತಿ ಇದಾವ್ರಿ. ಆ ಜೆರಾಕ್ಸ್ ಪ್ರತಿ ಇದ್ದಂಥದ್ರೊಳಗೂ ಚೆಕ್ ಬಂದಿ ಇಲ್ರಿ ಸರ್. ಒಂದೊಂದ್ರೊಳಗ್ರಿ ಬರೇ ಕಾಟಾಚಾರಕ್ಕೆ ಹಕ್ಕುಪತ್ರ ಕೊಡು, ಆ ತುವಾ ಅಂತೇಳಿ ಆಗಿನ ಮೆಂಬರ್ಗಳು ನಿನಗೊಂದು ನಮ್ಮ ಅತ್ತಿ ನಮ್ಮ ಮಗಳ ಹೆಂಗಂತೇಳಿ ಹಕ್ಕುಪತ್ರ ಕೊಟ್ಟಾರ ಸರ್. ಅವಾಗ ಅದ್ರೊಳಗೆ ಚೆಕ್ ಬಂದಿನ ಹಾಕಿಲ್ರಿ ಸರ್. ಒಂದೊಂದ್ರ ಒಂದ 9 11 ಹಕ್ಕುಪತ್ರದವ್ರು ಸರ್. ಗ್ರಾಮ ಪಂಚಾಯತಿ ಶಿಕ್ಷಣ ಇಲ್ರಿ ಸರ್, ಅದು ತಾಲೂಕ್ ಪಂಚಾಯತಿ ಶಿಕ್ಷಣ ಇಲ್ರಿ. ಮತ್ರಿ ಒಂದು ಮೂರು ಹಕ್ಕುಪತ್ರದವ್ರು ಸರ್. ಒಂದ ಭಜಂತ್ರಿ ಅಂತೇಳಿ ಐತ್ರಿ, ಒಂದ ತಳವಾರ ಐತ್ರಿ, ಒಂದೊಂದು ಬೇರೆ ಬೇರೆ ಇದನ್ನ ಧುಳಪ್ಪನವ್ರ ಅಂತೇಳಿ ಐತ್ರಿ ಸರ್. ಈ ಮೂರು ಅದ್ರೊಳಗ್ರಿ ತಾಲೂಕ್ ಪಂಚಾಯತಿ ಅಧಿಕಾರಿಗಳು ಸಹಿನ ಇಲ್ರಿ. ಈ ರೀತಿ ಡೂಪ್ಲಿಕೇಟ್ ಮಾಡಿ ಮಾಡಿ ಹಕ್ಕುಪತ್ರ ಇಶ್ಯೂ ಆಗ್ಯಾರ ಸರ್ ಅವು. ಅದಕ್ಕೆ ನಾವು ಅವನ್ನೆಲ್ಲ ತೆಗೆದು 108 ಹಕ್ಕುಪತ್ರ ಉಳಿತಾವ್ರಿ ಸರ್. ಅದಕ್ಕೆ ಇವೆಲ್ಲ ಡೂಪ್ಲಿಕೇಟ್ ಅನ್ನೋದು ಹೆಂಗೋ ಅನ್ನಾಕತ್ತಾರೆ ಸರ್. ಇದು ಡೂಪ್ಲಿಕೇಟ್ ಮಾಡಿಬಿಡ್ರಿ, ಕಂದಾಯ ಗ್ರಾಮನ ಒರಿಜಿನಲ್ ಮಾಡ್ರಿ ಅಂತೇಳಿ ನಮ್ಮ ಬೇಡಿಕೆ ರೀ ಸರ್ ಒಟ್ಟಾರೆ. ಯಾಕಂದ್ರೆ ಕಂದಾಯ ಗ್ರಾಮ ಅಂತ ತಿಳಿರಿ ಸರ್, ನಮ್ಗೆ ಈಗಾಗಲೇ ಕೊಣ್ಣೂರು ಅಂತೂ ಈಗ ಜಮಖಂಡಿ ತಾಲೂಕದಾಗ ದೊಡ್ಡ ಗ್ರಾಮ ರೀ ಸರ್. ಸುಮಾರು ಒಂದು 20ರಿಂದ 25,000 ಜನ, 20,000 ಜನಸಂಖ್ಯೆ ಲೆವೆಲ್ ಬಂದೈತ್ರಿ ಸರ್ ಈಗ. ಅದಕ್ಕೆ ಇಲ್ಲಿ ನಮ್ಮಲ್ಲಿ PU college ಆಗಬೇಕು, ಇನ್ನೂ ಯಾವ್ದಾವ್ದು ಹೈಸ್ಕೂಲ್ ದೊಡ್ಡ ದೊಡ್ಡ ಗೌರ್ಮೆಂಟ್ ಆಫೀಸ್ಗಳು ಆಗ್ಬೇಕಾಗಿತ್ತು ಸರ್. ಅದಕ್ಕೆ ಅಲ್ಲಿ ಜಾಗನೂ ಇಲ್ಲ. ಈ ಕಂದಾಯ ಗ್ರಾಮ ಆದ್ರೆ ಇದು ಒಂದಿಟ್ಟು ಜಾಗ ವಿಸ್ತರಣೆ ಮಾಡಿಕೊಂಡು ಅದೇ ಜಾಗದಾಗ PU ಕಾಲೇಜನ್ನು ಕಟ್ಕೊಳಕ್ ಬರುತ್ತೆ ಸರ್. ಇನ್ನೊಂದು ಗೌರ್ಮೆಂಟ್ ಆಫೀಸ್ಗಳು ಬಂದ್ರು ಅವನು ಕಟ್ಕೊಳಕ್ ಬರುತ್ತೆ. ಮುಂದೆ ಪಂಚಾಯತಿ ನಮ್ಮ ಪಟ್ಟಣ ಪಂಚಾಯತಿ ಆದ್ರೆ ಪೊಲೀಸ್ ಸ್ಟೇಷನ್ ಅನಿವಾರ್ಯವಾಗಿ ಬೇಕಾಕತ್ರಿ ಸರ್. ಅದನ್ನು ಈ ಭಾಗದಾಗ ಮಾಡಕ್ ಬರ್ತೈತಿ ಅಂತೇಳಿ ಈ ಕಂದಾಯ ಗ್ರಾಮ ಮಾಡ್ರಿ ಅಂತೇಳಿ ನಮ್ಮಲ್ಲಿ ನಿಮ್ಮೆಲ್ಲ ತಾಲೂಕಾ ಅಧಿಕಾರಿಗಳ ಹತ್ರ ಜಿಲ್ಲಾಧಿಕಾರಿಗಳ ಹತ್ರ ಎಲ್ಲ ಇಡೀ ಸರ್ಕಾರಕ್ಕನ ನಾವು ಕೈ ಮುಗಿದು ವಿನಂತಿ ಮಾಡ್ಕೋತೀವ್ರಿ. ಇದನ್ನ ಅತಿ ಶೀಘ್ರದೊಳಗೆ ಕಂದಾಯ ಗ್ರಾಮ ಘೋಷಣೆ ಮಾಡಿ ಈ ಬಡ ಜನರಿಗೆ ಶಾಶ್ವತ ನ್ಯಾಯ ದೊರಕಿಸ್ಬೇಕಂತೇಳಿ ನಾವು ಈ ಸಭೆ ಮೂಲಕ ವಿನಂತಿ ಮಾಡ್ಕೋತೀವ್ರಿ.